Hi friends, welcome back to our YouTube channel Madhu simple life Kannada vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಿಮಗೆ ಆಳ್ವಿ ತೋರ್ಸಾಕತ್ತೀನಿ ನೋಡಿರಿ. ಆಳ್ವಿ ಬ್ರೌನ್ ಕಲರ್ ಇರ್ತಾವೆ, ಎಲ್ಲರೂ ನೋಡಿರ್ತೀರಿ. ನಾನು ಇವತ್ತು ಇದರದೊಂದು ರೆಸಿಪಿ ಮಾಡಾಕ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತೇಳಿ ತೋರ್ಸಾಕತ್ತೀನಿ. ಗೊತ್ತಿರ್ಲಾರ್ದವ್ರಿಗೆ ಒಂದು ಐಡಿಯಾ ಬರ್ತೈತೆ ಅಂಥೇಳಿ. ಆಳ್ವಿ ಮಾರ್ಕೆಟಲ್ಲೇ ಸಿಗ್ತಾವೆ ನೋಡ್ರಿ, ಕಿರಾಣಿ ಶಾಪಲ್ಲಿ, ಈಗ ವನಸ್ಪತಿ ಅಂಗಡಿ ಇರ್ತಾವಲ್ಲ ಅಲ್ಲಿ ಎಲ್ಲ ಕಡೆಯೂ ಸಿಗ್ತಿರ್ತಾವೆ. ಆಳ್ವಿ ಅಂತ ಹೇಳಿದ್ರೆ ಕೊಡ್ತಾರೆ. ನಾನು ನೈಟ ಒಂದು ಸ್ಪೂನ್ ಆಳ್ವಿಯನ್ನು ಬಟ್ಲಲ್ಲಿ ಹಾಕಿ ನೀರು ಹಾಕಿ ನೆನೆಸಿಟ್ಟಿದ್ದೆ. ಇದು ಸುಮಾರು ಒಂದು 8ರಿಂದ 10 ತಾಸಾದರೂ ನೆನಿಬೇಕು, ಬೇಗ ನೆನೆಯೋದಿಲ್ಲದು. ಈಗ ಬೆಳಿಗ್ಗೆ ಎದ್ದ ತಕ್ಷಣ ಕಸ ಪರಿಶಿ ಮಾಡ್ಕೊಂಡು ಬರ್ಷನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮೊದಲಿಗೆನ ಆಳ್ವಿಯನ್ನು ಕುದಿಸಾಕ್ತೀನಿ. ಎದ್ದ ತಕ್ಷಣ ಇದನ್ನು ನಾವು ತೊಗೋಬೇಕು. ಅದಕ್ಕೋಸ್ಕರ ಇದಕ್ಕೆ ಎಕ್ಸ್ಟ್ರಾ ಒಂದು ಗ್ಲಾಸ್ ಹಾಕಿ ಕುದಿಲಿಕ್ಕೆ ಇಡ್ತೀನಿ. ಒಂದು ಗ್ಲಾಸ್ ನೀರನ್ನು ಹಾಕಿ ಇದು ಜಾಸ್ತಿ ಹೊತ್ತು ಕುದಿಬೇಕು. ಒಂದು 10-15 ನಿಮಿಷ ಮಾತ್ರ ಕುದಿಸ್ಬೇಕು ನಾವು. ಇದನ್ನು ಬೇಗ ಒಂದು 5 ನಿಮಿಷದಲ್ಲಿ ಕುದಿಸಿ ತೆಗೆದುಬಿಟ್ರೆ ಅದು ಕುದ್ದಿರಂಗಿಲ್ಲ. ಇದು ಆಳ್ವಿ ಯಾವ ರೀತಿ ಅಂದ್ರೆ ಟೊಮೆಟೊ ಬೀಜ ಇದ್ದಂಗೆ ನೋಡ್ರಿ. ಟೊಮೆಟೊ ನಾವು ಅಡುಗೆಯಲ್ಲಿ ಹಾಕಿ ಎಷ್ಟೇ ಕುದಿಸಿದ್ರು ಅದ್ರ ಬೀಜ ಮಾತ್ರ ಕುದ್ದಿರಂಗಿಲ್ಲ ನೋಡ್ರಿ. ಕೈಲೇ ನಾವು ಹಿಚಕಕ್ಕೆ ಹೋದ್ರೆ, ಕೈಲೇ ಪ್ರೆಸ್ ಮಾಡಿದ್ರೆ ಜಿಗದ್ ಹೋಗ್ತೈತೆ ಹೊರತಾಗಿ ಮೆತ್ತಗಾಗಿ ಒಡೆಯೋದಿಲ್ಲ ನೋಡ್ರಿ. ಅದೇ ರೀತಿ ಆಳ್ವಿ ಕೂಡ ಟೊಮೆಟೊ ಬೀಜದ ಥರನ ನಾವು 15-20 ನಿಮಿಷ ಕುದಿಸಿದ್ರು ಅದು ಕುದಿಯೋದಿಲ್ಲ, ಮೆತ್ತಗಾಗೋದಿಲ್ಲ. ಇನ್ನು ಕುದ್ದೈತೆ ಅಂತ ಹೆಂಗೆ ತಿಳ್ಕೊಳ್ಳೋದ್ರಿ ಅಂಥೇಳಿ ನಿಮಗೆ ಒಂದು ಡೌಟ್ ಬರ್ಬೋದು. ಇದು ಕುದ್ದಿ ಅಂತ ಹೆಂಗೆ ತಿಳ್ಕೊಬೇಕಂತಂದ್ರೆ, ಈಗ ನೋಡ್ರಿ ನೀರ ವೈಟ್ ಕಾಣ್ಸಾಕ್ತಾವೆ, ಬೆಳ್ಳಗೆ ಕಾಣ್ಸಾಕ್ತಾವು. ಇದು ಒಂದು 10 ನಿಮಿಷ ಆದಮೇಲೆ ಅದು ಕುದೀತಾ ಬಂದಂಗೆ ಬಂದಂಗೆ ನೀರಿನ ಕಲರ್ ಚೇಂಜ್ ಆಗ್ತಾ ಹೋಗ್ತೈತಿ. ನೀರು ಬ್ರೌನ್ ಕಲರ, ಒಂದು ಸ್ವಲ್ಪ ರೆಡ್ ಕಲರ್ ಒಳಗೆ ಬರ್ತಾವೆ. ಆಮೇಲೆ ಆಳ್ವಿದು ಒಂದು ಫ್ಲೇವರ್ ಅನ್ನೋದು ಇರ್ತೈತಿ. ಅದು ನೀರಲ್ಲಿ ಚೆನ್ನಾಗಿ ಕುದೀತಂದ್ರೆ ಒಂಥರ ಅದ್ರದ್ದು ವಾಸನೆನ ಬೇರೆ ಬರ್ತೈತಿ, ಚೆನ್ನಾಗಿರ್ತೈತಿ ವಾಸನೆ. ಆ ಥರ ಒಂದು ಅದರದ್ದು ಆಳ್ವಿದ ಫ್ಲೇವರ್ ಬಂದ ತಕ್ಷಣ, ನೀರಿನ ಕಲರ್ ಚೇಂಜ್ ಆದ ತಕ್ಷಣ ನಾವು ಆಳ್ವಿ ಕುದೀತು, ರೆಡಿ ಆಯಿತು ಅಂತ ತಿಳ್ಕೊಬೇಕು. ಈಗ ನೋಡ್ರಿ, ನೀರಿನ ಕಲರ್ ಕೂಡ ಚೇಂಜ್ ಆಗ್ತಾ ಬಂತು, ಇನ್ನೂ ಸ್ವಲ್ಪ ರೆಡ್ ಆಗ್ತೈತಿ. ಈ ರೀತಿ ಕುದೀತಾ ಬಂದಾಗ ಇನ್ನೇನು ನಾವು ಇಳಿಸ್ತೀವಪ್ಪ ಅಂತಂದಾಗ, ಸ್ಟೋವ್ ಆಫ್ ಮಾಡ್ತೀವಿ ಅಂದಾಗ ಸ್ವಲ್ಪ ಲೈಟಾಗ ಸ್ವಲ್ಪ ಸಕ್ಕರೆ ಮತ್ತು ಒಂದೆರಡು ಕಪ್ ಹಾಲನ್ನು ಹಾಕಿ ಕುದಿಸ್ಬೇಕು. ಲೈಟ್ ಸ್ವೀಟ್ ಮಾಡಬೇಕು, ಜಾಸ್ತಿ ಸ್ವೀಟ್ ಮಾಡಬಾರ್ದು, ಶುಗರ್ ಹಾಕ್ತೀವಿ. ಸ್ವಲ್ಪ ಸಕ್ಕರೆ ಹಾಲು ಹಾಕಿ ಕುದಿಸಿ ನಂತರ ಸ್ವಲ್ಪ ಸ್ಟೋವ್ ಆಫ್ ಮಾಡಿ, ಹಾಲು ಹಾಕಿದ ಮೇಲೆ ಜಾಸ್ತಿ ಹೊತ್ತು ಕುದಿಸ್ಬೇಡ್ರಿ, ಒಂದು 2 ನಿಮಿಷ ಮಾತ್ರ ಕುದಿಸ್ರಿ. ಆಮೇಲೆ ಸ್ಟೋವ್ ಆಫ್ ಮಾಡಿ ಸ್ವಲ್ಪ ಆರಿದ ಮೇಲೆ ಸ್ವಲ್ಪ ಬಿಸಿ ಬಿಸಿ ಇರುವಾಗನ ಕುಡಿಬೇಕು. ಇದನ್ನು ಪೂರ್ಣ ತಣ್ಣಗಾದ ಮೇಲೆ ಅಷ್ಟೊಂದು ಟೇಸ್ಟ್ ಆಗಂಗಿಲ್ಲ. ಬಿಸಿ ಬಿಸಿ ಇದ್ದಾಗನ ಈ ಟೀ ಕುಡಿತೀವಲ್ಲ, ಅದೇ ಥರ ಇದನ್ನು ನಾವು ಕುಡಿಬೇಕು. ಇನ್ನು ಆಳ್ವಿ ಯಾಕೆ ಕುಡಿಬೇಕು? ದಿನಾಲು ಕುಡಿಬೇಕಾ, ಯಾವಾಗಲಾದರೂ ಒಮ್ಮೆ ಕುಡಿಬೇಕಾ, ಯಾರು ಕುಡಿಬೇಕು, ಯಾರು ಕುಡಿಬಾರ್ದು, ಇವೆಲ್ಲ ಡೌಟ್ಸ್ ಬಂದಿರ್ತಾವೆ ನಿಮಗೆ. ಕೆಲವೊಬ್ಬರಿಗೆ ಗೊತ್ತಿರ್ಬೋದು, ಕೆಲವೊಬ್ಬರಿಗೆ ಗೊತ್ತಿರಲಿಕ್ಕಿಲ್ಲ. ಅದನ್ನು ಡೌಟನ್ನು ಕ್ಲಿಯರ್ ಮಾಡ್ತೀನಿ ಈಗ.
ಸ್ವಲ್ಪದ್ರಲ್ಲೇ ಬೇಗ ಬೇಗ ಹೇಳಿ ಮುಗಿಸ್ತೀನಿ. ಆಳ್ವಿಯನ್ನು ಡೈಲಿ ಕುಡಿಯೋ ಹಾಗಿಲ್ಲ, ಆಮೇಲೆ ಎಲ್ಲರೂ ಕುಡಿಯೋ ಹಾಗಿಲ್ಲ. ಇನ್ನು ಯಾರು ಕುಡಿಬೇಕು, ಯಾವಾಗ ಕುಡಿಬೇಕಂತಂದ್ರೆ, ಆಳ್ವಿಯನ್ನು ನಾವು ನಮ್ಮ ಬಾಡಿಯಲ್ಲಿ ಏನಾದರೂ ಪೇನ್ ಇದ್ದಾಗ, ಬಾಡಿಯಲ್ಲಿ ನೋವು ಇದ್ದಾಗ ಆ ನೋವನ್ನು ಹೋಗಿಸ್ಲಿಕ್ಕೆ ಆಳ್ವಿಯನ್ನು ನಾವು ಕುಡಿಬೇಕು. ಈಗ ಏನಾದರೂ ಮೈಕೈ ಹೊಡೆತಿದ್ರೆ, ನೋವಿದ್ರೆ ಡೈರೆಕ್ಟಾಗಿ ನಾವು ಏನು ಮಾಡ್ತೀವಿ, ಮೆಡಿಕಲ್ ಶಾಪಿಗೆ ಹೋಗ್ತೀವಿ, ಡಾಕ್ಟ್ರ್ ಹತ್ರ ಹೋಗ್ತೀವಿ, ಪೇನ್ ಕಿಲ್ಲರ್ ಗುಳಿಗೆ ತಂದು ತೊಗೋತೀವಿ. ಅದೇ ರೀತಿ ನಾವು ಮನೆಯಲ್ಲೇನ ಆಳ್ವಿನ ಈ ರೀತಿ ನೆನೆಸಿಟ್ಟು ಕುದಿಸಿ ಕುಡಿಯೋದ್ರಿಂದ ನಮ್ಮ ಬಾಡಿಯಲ್ಲಿರುವಂತಹ ಪೇನ್ ಎಲ್ಲನೂ ಕಮ್ಮಿ ಆಗ್ತೈತಿ. ಇನ್ನು ಯಾರ್ಯಾರು ಇದನ್ನು ತೊಗೋಬೇಕಂತಂದ್ರೆ, ಈಗ ನಾರ್ಮಲಾಗಿ ಮಹಿಳೆಯರಿಗೆ ಡಿಲಿವರಿ ಆಗಿರ್ತೈತಿ ನೋಡಿರಿ. ಡಿಲಿವರಿ ಆದ ಟೈಮಲ್ಲಿ ಅವರು ಸಾಕಷ್ಟು ನೋವನ್ನು ಅನುಭವಿಸಿರ್ತಾರೆ. ಡಿಲಿವರಿ ಆದಮೇಲೆ 2-3 ದಿವಸ ಅವರಿಗೆ ಸ್ವಲ್ಪ ಪೇನ್ ಇರ್ತೈತಿ. ಆ ಪೇನ ಕಡಿಮೆ ಆಗಲಿಕ್ಕೆ, ಆ ನೋವು ಕಡಿಮೆ ಆಗಲಿಕ್ಕೆ, ಆಮೇಲೆ ಆ ನೋವು ಬೇಗ ಮಾಯಲಿಕ್ಕೆ ಆಳ್ವಿಯನ್ನು ಕುಡಿಯೋದ್ರಿಂದ ನಮ್ಮ ಬಾಡಿ ಹೀಟಾಗಿ, ಅದು ಹೀಟ್ ಆಗೋದ್ರಿಂದ, ಆ ಕಾವಾಗೋದ್ರಿಂದ ಬೇಗ ನೋವು ಮಾಯ್ಕೊಂಡು ಬರ್ತೈತಿ, ಬೇಗ ಮಾಯ್ತೈತೆ ಅನ್ನೋದಕ್ಕೆ, ಪೇನ್ ಕಡಿಮೆ ಆಗ್ತೈತೆ ಅನ್ನೋದಕ್ಕೆ ಆಳ್ವಿಯನ್ನು ಕುಡಿತಾರೆ. ಇನ್ನು ಆಕ್ಸಿಡೆಂಟಾಗಿ ಅಲ್ಲಿ ಇಲ್ಲಿ ಎಲ್ಲಾದರೂ ಬಿದ್ದು ಮೈಯೆಲ್ಲ ಒಂಥರ ನೋವು ಆಗಿಬಿಟ್ಟಿರ್ತೈತಿ ನೋಡಿರಿ. ಬಿದ್ದಾಗ ಗೊತ್ತಾಗಂಗಿಲ್ಲ, ಆಮೇಲೆ ಪ್ರಜ್ಞೆ ಬಂದಮೇಲೆ ಮೈಯೆಲ್ಲ ನೋವು ಹೊಡೆತು ಗೊತ್ತಾಗ್ತಿರ್ತೈತಿ. ಆ ಕಡೆ ಈ ಕಡೆ ಹೊರಳಾಡಿದ್ರೆ ಬಾಡಿ ಪೇನ್ ಆಗ್ತಿರ್ತೈತಿ. ಆ ಟೈಮಲ್ಲಿ ಒಂದು 2-3 ದಿವಸ ಕುಡಿಬೇಕು. ರೆಗ್ಯುಲರ್ ಕುಡಿದ್ರೆ ಭಾಳಷ್ಟು ಹೀಟ್ ಆಗ್ತೈತಿ, ಬಾಡಿ ಭಾಳಷ್ಟು ಕಾವು ಆಗ್ತೈತಿ, ಮತ್ತು ನಮ್ಗೆ ಅದು ಕೂಡ ಪ್ರಾಬ್ಲಮ್ ಆಗ್ತೈತಿ. ಪೇನ್ ಇದ್ದಾಗ ಮಾತ್ರ ಇದನ್ನು ತೊಗೋಬೇಕು. ಈ ಥರ ಮೈ ಕೈ ನೋವಾದಾಗ, ಏಟಾದಾಗ ತಗೋಬೇಕು. ಕೈ ಕಾಲು ಮುರಿದಾಗ, ಫ್ರ್ಯಾಕ್ಚರ್ ಆದಾಗ, ಬ್ಯಾಂಡೇಜ್ ಹಾಕಿಸ್ಕೊಂಡಾಗ ಅದು ನೋವು ಕಡಿಮೆ ಆಗಲಿಕ್ಕೆ ತಗೋಬೇಕು. ನನ್ನ ಮಗನಿಗೆ ಸ್ವಲ್ಪ ಕೈ ಫ್ರ್ಯಾಕ್ಚರ್ ಆದಾಗ ಒಂದು 2-3 ದಿವಸ ಆಳ್ವಿ ಕುದಿಸ್ಕೊಟ್ಟಿದ್ದೆ. ಮಂಗ್ಯಾನ ಬಾವು ಬಂದಾಗ ಗಲ್ಲೆಲ್ಲ ಹೊಡಿತಿತ್ತು, ಅವಾಗೂ ಪೇನ್ ಇದ್ದಾಗ ಒಂದೆರಡು ದಿವ್ಸ ಕೊಟ್ಟಿದ್ದೆ. ಮಂಗ್ಯಾನ ಬಾವು ಆದಮೇಲೆ ಗಂಟ್ಲಲ್ಲಿ ಒಂದು ಹದಗಡ್ಲೆ ಅಂತೆ ದಪ್ಪಂದು ಗಂಟು ಆಗಿಬಿಟ್ಟಿತ್ತು. ಅದೇನೋ ಮಂಗ್ಯಾನ ಬಾವು ಬಂದು ಹೋದ್ಮೇಲೆ ಬರ್ತೈತಿ ಅಂತ. ಆ ರೀತಿ ಪೇನ್ ಇದ್ದಾಗ ಒಂದು ಎರಡೆರಡು ದಿವ್ಸ ಮಾತ್ರ ಕೊಡ್ತೀನಿ. ಇವತ್ತು ನಮ್ಮ ಋತ್ವಿಕ್ಗೆ ಕೊಡಾಕತ್ತೀನಿ. ನಿಮಗೂ ಒಂದು ಹೆಲ್ಪ್ ಆಗ್ಬೋದು, ಒಂದು ಐಡಿಯಾ ಬರ್ಬೋದು. ಏನಾದರೂ ಪೇನ್ ಇದ್ದಾಗ ಮನೆಯಲ್ಲೇನ ಈ ಥರ ಮಾಡ್ಕೋಬೋದು ಅಂಥೇಳಿ ಐಡಿಯಾ ಬರ್ಬೋದು ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇನ್ನು ಕಿರಾಣಿ ನೋಡಿರಿ, ಸ್ವಲ್ಪ ಖಾಲಿಯಾಗಿತ್ತು. ರಾತ್ರಿನ ಯಜಮಾನ್ರ ಕಡೆ ತರಿಸಿದ್ದೆ. ರಾತ್ರಿ ಕೆಲಸ ಜಾಸ್ತಿ ಆಯಿತು, ಎತ್ತಿಡಲಿಲ್ಲ. ಈಗ ಬೆಳಿಗ್ಗೆ ಬರ್ಷನ್ ಕಟ್ಟಿ ಮೇಲಿಟ್ಟು ಕಸ ಪರ್ಶಿ ಮಾಡಿಕೊಂಡೆ. ಇವಾಗ ಅಡುಗೆ ಮಾಡಲಿಕ್ಕೆ ಬರ್ಷನ್ ಕಟ್ಟಿ ಕೂಡ ಮತ್ತೆ ಖಾಲಿ ಮಾಡ್ಕೋಬೇಕು. ಇನ್ನು ಆ ಕಡೆ ಈ ಕಡೆ ಎತ್ತಿಟ್ರೆ ಮತ್ತೆ ಅಲ್ಲೇ ಕೂಡ್ತೈತಿ. ಈಗ ಅವ್ನು ಬೇಗ ಬೇಗ ತೆಗೆದು ಹಾಕಿಬಿಡ್ತೀನಿ, ಸ್ವಲ್ಪ ಐತಿ.
ಜಾಸ್ತಿ ಕಿರಾಣಿನ ಒಂದು ಸರ್ತಿ ತರಿಸಿರ್ತೀನಿ. ಎಣ್ಣೆ, ಸಕ್ಕರೆ, ಬೆಲ್ಲ ಈ ರೀತಿ ಕೆಡ್ಲಾರ್ದೆಲ್ಲ ಸಾಮಾನುಗಳನ್ನು ಜಾಸ್ತಿ ಬರೋದು. ಬೇಳೆ ಕಾಳುಗಳನ್ನು ಪಾವು ಕೆಜಿ, ಅರ್ಧ ಕೆಜಿ ಅಷ್ಟೇ ಬರೋದು ಒಂದು ಸರ್ತಿ ಜಾಸ್ತಿ ಸಂತಿ ಮಾಡಿಸಿರ್ತೀನಿ. ಇನ್ನು 10-12 ದಿವ್ಸಕ್ಕೆ, ವಾರಕ್ಕೆ ಒಂದು ಸರ್ತಿ ಕೆಲವೊಂದು ಕೆಲವೊಂದು ಐಟಮ್ ಆದಾಗ, ಕೆಲವೊಂದು ಬೇಳೆ ಕಾಳುಗಳಾದಾಗ ಅಷ್ಟಷ್ಟು ತರಿಸ್ತೀನಿ. ಜಾಸ್ತಿ ತರಿಸಿರೋದ್ರಿಂದ ಮೈದಾ ಮತ್ತು ರವಾ ಇವು ಬೇಳೆಗಳೆಲ್ಲ ಹುಳ ಆಗಿಬಿಡ್ತಾವೆ. ಕಾಯಿಪಲ್ಯ ಜಾಸ್ತಿ ತಿನ್ನೋದ್ರಿಂದ ಬೇಳೆ ಕಾಳುಗಳು ಅಷ್ಟೊಂದು ತಿನ್ನೋಂಗಿಲ್ಲ, ಬೇಗ ಹುಳ ಆಗಿಬಿಡ್ತಾವೆ. ಸ್ವಲ್ಪ ಸ್ವಲ್ಪ ತರಿಸಿರ್ತೀನಿ. ಇದು ದೀಪದ ಆಯಿಲ್ ನೋಡಿರಿ, ಆನಂದ ದೀಪ ಅಂಥೇಳಿ ದೀಪದ ಎಣ್ಣೆ ಅಂತಲೇ ಸಪ್ರೇಟಾಗಿ ಸಿಗ್ತೈತಿ. ಇದು 1 ಕೆಜಿಗೆ 160 ಐತಿ. ದೀಪಕ್ಕೆ ಅಂತೇಳಿನ ಸಪ್ರೇಟಾಗೆ ತರಿಸಿಟ್ಟಿರ್ತೀನಿ. ಇನ್ನು ಕಿರಾಣಿ ಡಬ್ಬಿಗಳು ನೋಡಿರಿ, ನಾನು ಒಂದೇ ಸರ್ತಿ ಖಾಲಿ ಮಾಡಿಕೊಂಡು ತೊಳೆಯೋದಿಲ್ಲ, ಒಮ್ಮೆ ಕೆಲಸ ಭಾಳ ಆಗ್ತೈತಿ. ಒಂದೊಂದು ಹೆಂಗೆ ಇವತ್ತು ಅದು ಬೇಳೆ ಖಾಲಿ ಆತಂದ್ರೆ ಇವತ್ತಿನ ಪಾತ್ರೆ ಜೊತೆ ಅದನ್ನು ತೊಳೆದಿಟ್ಬಿಡ್ತೀನಿ. ನಾಳೆ ಒಂದು ಖಾಲಿ ಆತಂದ್ರೆ ನಾಳೆ ಅದನ್ನು ತೊಳೆದಿಟ್ಬಿಡ್ತೀನಿ. ಡೈಲಿ ಏನು ಪಾತ್ರೆ ತೊಳೆದಿರಲ್ಲ, ಆ ಪಾತ್ರೆ ಜೊತೆನ ಇವು ಕಿರಾಣಿ ಡಬ್ಬ ಖಾಲಿ ಆದಂಗೆ ಖಾಲಿ ಆದಂಗೆ ತೊಳೆದಿಟ್ಬಿಟ್ಟಿರ್ತೀನಿ. ಸಾಮಾನು ತಂದ ತಕ್ಷಣ ಅದಕ್ಕೆ ಹಾಕಿಟ್ಬಿಡ್ತೀನಿ. ನನಗೆ ಕೆಲಸ ಕಡಿಮೆ ಅಂತ ಅನಿಸ್ತೈತಿ, ಈಜಿ ಅಂತ ಅನಿಸ್ತೈತಿ. ಪಾತ್ರೆ ಜೊತೆ ಒಂದೇ ಎರಡು ಡಬ್ಬಿ ತೊಳೆದು ಬಿಟ್ಟಿರ್ತೀನಿ. ಮತ್ತು ಅವಾಗವಾಗನ ಅವು ಕ್ಲೀನ್ ಆಗಿಬಿಡ್ತಾವೆ. ಜಾಸ್ತಿ ಡೀಪ್ ಕ್ಲೀನ್ ಮಾಡುವವರೆಗೂ 2-3 ತಿಂಗಳವರೆಗೂ ಅವ್ನು ಇಟ್ಕೊಂಡು ಭಾಳ ಜಿಡ್ಡು ಜಿಡ್ಡು ಮಾಡಿದ್ರೆ ಆಮೇಲೆ ಡೀಪ್ ಕ್ಲೀನ್ ಮಾಡಿದ್ರು ಅವು ಕ್ಲೀನ್ ಆಗಂಗಿಲ್ಲ. ಮತ್ತು ನಮಗೂ ಒಂದಿನ ಅದಕ್ಕೆ ಟೈಮ್ ಹೋಗ್ಬಿಡ್ತೈತೆ ಡೀಪ್ ಕ್ಲೀನ್ ಮಾಡಲಿಕ್ಕೆ. ನಾನು ಈ ರೀತಿ ಮಾಡ್ಕೊಂಡಿರ್ತೀನಿ. ಇನ್ನು ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಈಗ ಎಣ್ಣೆ ಡಬ್ಬಿ ಆಯಿತು, ಈಗ ಬಾತ್ರೂಮ್ ಕ್ಲೀನ್ ಮಾಡಲಿಕ್ಕೆ ಲಿಕ್ವಿಡ್ ತರಿಸಿರ್ತೀವಿ, ಲ್ಯಾಟ್ರಿನ್ ಕ್ಲೀನ್ ಮಾಡಲಿಕ್ಕೆ ಹಾರ್ಪಿಕ್ಕು ಅದು ಇದು ಲಿಕ್ವಿಡ್ ತರಿಸಿರ್ತೀವಿ. ಅವೆಲ್ಲನೂ ಡೈರೆಕ್ಟಾಗಿ ಪರ್ಸಿ ಮೇಲೆ ಇಟ್ಟಿವಂದ್ರೆ ನಾವು ಅವನ್ನ ಯೂಸ್ ಮಾಡಿ ಪರ್ಸಿ ಮೇಲೆ ಇಟ್ಟ ತಕ್ಷಣ ಒಂದು ಹನಿ ಎರಡು ಹನಿ ಡಬ್ಬಿ ಜೊತೆ ಸೇರಿ ಸೋರಿ ಬಂದು ಕೆಳಗಡೆ ಪರ್ಸಿಗೆ ಹತ್ತಿರ್ತೈತೆ ನೋಡಿರಿ ಇಲ್ಲಿ ಇಟ್ಟಾಗ. ಆವಾಗ ಪರಿಸಿ ಜಿಡ್ ಜಿಡ್ಡು ಆಕತಿ. ಒಂದು ದಿವ್ಸ ನಾವು ಡೀಪ್ ಕ್ಲೀನ್ ಮಾಡಬೇಕಾಗ್ತೈತಿ. ಅದನ್ನೆಲ್ಲನೂ ಜಿಡ್ಡನ್ನು ಕೆತ್ತಿ ತೆಗೆದು ಹೋಗಿಸ್ಬೇಕು. ಎಷ್ಟೇ ತಿಕ್ಕಿದ್ರೂ ಹೋಗಂಗಿಲ್ಲ, ಕೈ ನೋವು ಬರ್ತಾವೆ, ಅಷ್ಟಾದರೂ ಕ್ಲೀನ್ ಆಗಂಗಿಲ್ಲ. ಅದಕ್ಕೆ ಆ ಥರ ಡೀಪ್ ಕ್ಲೀನ್ ಮಾಡ್ಕೋಬಾರ್ದಂದ್ರೆ ಇದೊಂದು Tips ಹೇಳ್ತೀನಿ ನಿಮ್ಗೆ. ಇಲ್ಲಿ ಒಂದು ಟ್ರೇ ಇಟ್ಬಿಟ್ಟು ಟ್ರೇ ಮೇಲೆ ಇಡಬೇಕು ನೋಡಿರಿ. ಇಲ್ಲಿ ಒಂದು ಸ್ವಲ್ಪ ಹೊಲಸಾಗಿಲ್ಲ. ಒಂದು ಟ್ರೇ ಇಟ್ಟು ಟ್ರೇದೊಳಗೆ ನಾವು ಲಿಕ್ವಿಡ್ ಅಥವಾ ಆಯಿಲ್ ಬಾಟಲ್ ಅಥವಾ ಇಟ್ಟಿವಂದ್ರೆ ಪರಿಸಿ ಯಾವುದೇ ರೀತಿ ಜಿಡ್ಡಾಗಂಗಿಲ್ಲ. ಇನ್ನು ಎಲ್ಲರಿಗೂ ಪ್ಲಾಸ್ಟಿಕ್ ಟ್ರೇ ತರಬೇಕು, ಇನ್ವೆಸ್ಟ್ ಮಾಡಬೇಕು ಅಂದ್ರೆ ಆಗ್ತಿರಂಗಿಲ್ಲ. ಅದಕ್ಕೆ ಯಾಕೆ ಅನ್ನೆಸಸರಿ ದುಡ್ಡು ವೇಸ್ಟ್ ಮಾಡೋದು, ಟ್ರೇನ ಯಾಕೆ ತರಬೇಕು ಅಂತೇಳಿ ನನಗೂ ಒಂದೊಂದು ಸರ್ತಿ ಆ ರೀತಿ ವಿಚಾರ ಬಂದಿರ್ತೈತಿ. ಈಗ ಸೀರೆವು ಈ ರೀತಿ ರಟ್ಟಿನ ಬಾಕ್ಸ್ ಇರ್ತಾವೆ ನೋಡಿರಿ. ಸಾರಿ ತಂದಾಗ, ಮಕ್ಕಳ ಡ್ರೆಸ್ ತಂದಾಗ ರಟ್ಟಿನ ಬಾಕ್ಸ್ ಬಂದಿರ್ತಲ್ಲ, ಅದೇ ರಟ್ಟಿನ ಬಾಕ್ಸನ್ನು ಇಟ್ಕೊಂಡ್ಬಿಟ್ಟು ನಾವು ನಮ್ಮ ಪರಿಸಿ ಟೈಲ್ಸ ಜಿಡ್ಡಾಗ್ಲಾರ್ದಂಗೆ ಎಲ್ಲಿ ನಾವು ಆಯಿಲ್ ಬಾಟ್ಲಿಗಳನ್ನು, ಲಿಕ್ವಿಡ್ ಬಾಟ್ಲಿಗಳನ್ನು ಇಡ್ತಿರ್ತೀವಲ್ಲ, ಅಲ್ಲಿ ಇದೊಂದು ರಟ್ಟಿನ ಬಾಕ್ಸ್ ಕೆಳಗಡೆ ಇಟ್ಟು ಅದನ್ನು ಇಡೋದ್ರಿಂದ ಜಿಡ್ಡಾಗಂಗಿಲ್ಲ. ಇದೊಂದು Tips ನಿಮಗೂ ಹೆಲ್ಪ್ ಆಗ್ಬೋದು ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇವನ್ ಕಿಚನ್ ರೂಮಲ್ಲಿ ಸಹಿತ ನಾವು ಎಣ್ಣೆ ಡಬ್ಬಿ, ಮಸಾಲೆ ಡಬ್ಬಿ ಇಡ್ತಿರ್ತೀವಲ್ಲ, ಅಲ್ಲಿ ಇದನ್ನು ರಟ್ಟಿನ ಬಾಕ್ಸ್ ಇಟ್ಟು ಅದರ ಮೇಲೆ ಇಡ್ಬೋದು. ಈಗ ನನ್ನ ಮಗಗೆ ಆಳ್ವಿ ಹಾಕಿಕೊಟ್ಟೆ. ಇವತ್ತು ನಾಷ್ಟಾಕ್ಕೆ ನೋಡ್ರಿ, ರಾಗಿ ದೋಸೆ, ಆಲೂಗಡ್ಡೆ ಪಲ್ಯ, ಆಮೇಲೆ ಕಾಯಿ ಚಟ್ನಿ ಮಾಡಬೇಕು. ಈಗ ಆಲೂಗಡ್ಡೆನ ಒಂದರಲ್ಲಿ ಎರಡು ಪೀಸ್ ಮಾಡಿ ಕುದಿಲಿಕ್ಕೆ ಇಡ್ತೀನಿ. ಅದು ಕುದಿಯೋ ಅಷ್ಟರಲ್ಲಿ ಈ ಕಡೆ ಚಟ್ನಿ ಮಾಡ್ಕೋತೀನಿ, ರಾಗಿ ಹಿಟ್ಟು ಕೂಡ ರೆಡಿ ಮಾಡ್ಕೋತೀನಿ. ಫ್ರೆಂಡ್ಸ್, ಇನ್ನು ಇನ್ನೊಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬ ದಿನದಿಂದ ನಮ್ಮ ಸೈಟ್ ವರ್ಕ ಬಂದಿತ್ತು. ನಮ್ಮಲ್ಲಿ ಏನೇ ಸ್ಟಾರ್ಟ್ ಇಲ್ಲ, ಏನೇ ಸ್ಟಾರ್ಟ್ ಆದರೆ KJP ಇಲ್ಲ, KJP ಆದರೆ ಇನ್ನೊಂದಿಲ್ಲ, ಹೀಗೆ ಅಡೆತಡೆಗಳಿಂದ ಸೈಟ್ ವರ್ಕ ಹೆಲ್ಡಾಗಿತ್ತು. ಈಗ ಅದೆಲ್ಲನೂ ಪ್ರಾಬ್ಲಮ್ ಸಾಲ್ವ್ ಆಗಿ ಈಗ ಸೈಟ್ ವರ್ಕ ಸ್ಟಾರ್ಟ್ ಆತಂತನೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಸೈಟ್ ವರ್ಕ್ ಯಾವ ರೀತಿ ಇರ್ತೈತಿ, ಮನೆ ಕಟ್ಟು ಪ್ಲ್ಯಾನಿಂಗ್ ಯಾವ ರೀತಿ ಇರ್ತೈತಿ, ಮನೆ ಯಾವ ರೀತಿ ಕಟ್ತೀವಿ, ಎಲ್ಲನೂ ವಿಡಿಯೋ ಬರ್ತಿರ್ತಾವೆ. ಎಲ್ಲರೂ ನನ್ನ ವಿಡಿಯೋನ ಮಿಸ್ ಮಾಡದೆ ನೋಡ್ತಾ ಇರ್ರಿ. 2 ದಿನದಿಂದ ಸೈಟ್ ವರ್ಕು ಸ್ಟಾರ್ಟ್ ಆಗೈತಿ. ನಾನು ಇವಾಗ ಅಲ್ಲಿ ಹೋಗಿಲ್ಲ, ಈಗ ನಮ್ಮ ಯಜಮಾನ್ರ ಕೆಲಸ ಐತಲ್ಲೇ. ಇನ್ನು ನೆಕ್ಸ್ಟ್ ಮುಂಬರೋ ದಿನಗಳಲ್ಲಿ ನಾನು ಹೋಗ್ತೀನಿ, ವಿಡಿಯೋ ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಹೊಸ ವಿಡಿಯೋ ಒಂದಿಗೆ ಬರ್ತೀನಿ. Thank you for watching.